ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಮಹನೀಯರು ಈ ಕಾರ್ಯವನ್ನ ಇದೀಗ ನೆರವೇರಿಸಿಕೊಡಲಿದ್ದಾರೆ. ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರಿನ ವರ್ಷದ ವ್ಯಕ್ತಿ ಪುರಸ್ಕೃತರು ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್, ಮಾನ್ಯ ಬೃಹತ್ ಕೈಗಾರಿಕಾ ಮತ್ತು ವಾಣಿಜ್ಯ ಖಾತೆಯ ಸಚಿವರು. ಕ್ವಿನ್ ಸಿಟಿ ಅಂದ್ರೆ ಎಲ್ಲ ಅತ್ಯಾಧುನಿಕ, ವಿಶೇಷವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಆಧುನಿಕ ಸವಲತ್ತುಗಳಿರುವಂತಹ ಆಸ್ಪತ್ರೆನ ನಿರ್ಮಾಣ ಮಾಡುವಂತಹ ಬಹುದೊಡ್ಡ ಕನಸಿದೆ. ಎಲ್ಲ ರೀತಿಯ ಅನುಕೂಲತೆಗಳು, ಉತ್ತಮ ವಾತಾವರಣ ಇರುವಂತಹ ಕ್ವಿನ್ ಸಿಟಿ ನಿರ್ಮಾಣಕ್ಕೆ ಭದ್ರ ಬುನಾದಿಯನ್ನ ಹಾಕಿದ್ದಾರೆ. ಅದಕ್ಕೆ ಹಣ ಹರಿದು ಬರಲಿ ಎನ್ನುವಂತಹ ಆಶಯ ಅವರಿಗಿದೆ. ಅವರಿಗಿದು ಆದ್ರೆ ಸಂಜೆ ಹೊತ್ತು, ರಾತ್ರಿ ಹೊತ್ತು ಬೆಳಕಿನ ವ್ಯವಸ್ಥೆ ಬಹಳ ಮುಖ್ಯ. ಕರೆಂಟ್ ಇಲ್ಲದೆ ಇದ್ರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕುಂಠಿತವಾಗುತ್ತೆ. ಅಂತಹ ಸಂಕಷ್ಟಗಳನ್ನು ನಿವಾರಿಸುವಂತಹ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಜನರ ಬಾಳು ಬೆಳಗುವಂತಹ, ಮನೆ ಬೆಳಗುವಂತಹ ಗೃಹಜ್ಯೋತಿ ಯೋಜನೆಯನ್ನು ಅತ್ಯಂತ ಸಮರ್ಥವಾಗಿ ಜನರಿಗೆ ತಲುಪಿಸುತ್ತಿದೆ. ಅದರಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತಾ ಇರುವಂತಹ ಮಾನ್ಯ ಇಂಧನ ಸಚಿವರಿಗೆ ಪ್ರೆಸ್ ಕ್ಲಬ್ನ ವಿಶೇಷ ಪ್ರಶಸ್ತಿಯನ್ನಿಟ್ಟು ಗೌರವಿಸಲಾಗಿದೆ. ನಿಮ್ಮೆಲ್ಲರ ಚಪ್ಪಾಳೆಗಳ ಜೊತೆಯಾಗಿ ಧನ್ಯವಾದಗಳು. ಶ್ರೀ ಕೆ ಎಚ್ ಮುನಿಯಪ್ಪನೇ ತುಂಬಿಸುವಂತಹ ಯೋಜನೆ ಇದು. ಮನೆ ಮನೆಯಲ್ಲಿಯೂ ಕೂಡ ಹಸಿವಿನಿಂದ ಯಾರು ನರಳಬಾರದು. ವಿಶೇಷವಾಗಿ ಇದು ಹಸಿವು ಮುಕ್ತ ಕರ್ನಾಟಕದ ಕಡೆಗಿನ ದಿಟ್ಟ ಹೆಜ್ಜೆ ಅನ್ನಭಾಗ್ಯ ಯೋಜನೆ. ಈ ಯೋಜನೆಯನ್ನ ಅತ್ಯಂತ ಸಮರ್ಥವಾಗಿ ಅನುಷ್ಠಾನಗೊಳಿಸ್ತಾ ಇರುವಂತವರು ಶ್ರೀ ಕೆ ಎಚ್ ಮುನಿಯಪ್ಪನವರು. ಅವರು ಎಲ್ಲರ ಪಾಲಿಗೆ ಮಾದರಿ ಮುನಿಯಪ್ಪ ಅಂತಲೇ ಪ್ರಖ್ಯಾತಿಯನ್ನ ಪಡೆದಿದ್ದಾರೆ. ಮಾದರಿ ಮುನಿಯಪ್ಪನವರಿಗೆ ಪ್ರೆಸ್ ಕ್ಲಬ್ ವಿಶೇಷ ಪ್ರಶಸ್ತಿಯನ್ನಿಟ್ಟು ಗೌರವಿಸಲಾಗಿದೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಚಪ್ಪಾಳೆಗಳ ಮುಖೇನ ನಾವು ಕೂಡ ಜೊತೆಯಾಗಿ ಪುರಸ್ಕರಿಸೋಣ ಪ್ರೀತಿಯ ಬಂಧುಗಳೇ. ಅಂದ್ರೆ ಅವರ ಕಷ್ಟ ಕಾಲಕ್ಕೆ ಆಗುವಂತಹ ಹಣವನ್ನ ಕೊಡುವಂತಹ ಮಹಿಳಾ ಸಬಲೀಕರಣದ ದಿಟ್ಟ ಹೆಜ್ಜೆಯಾಗಿರುವ ಗೃಹಲಕ್ಷ್ಮಿ ಯೋಜನೆಯನ್ನ ಮನೆ ಮನೆಯ ಮಹಿಳೆಯರಿಗೆ ತಲುಪಿಸ್ತಾ ಇರುವಂತಹ, ಮನೆ ಮನೆಯ ಹೆಣ್ಣು ಮಕ್ಕಳ ಆರ್ಥಿಕ ಸಬಲತೆಗಾಗಿ ಕೈಜೋಡಿಸಿರುವಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪ್ರೆಸ್ ಕ್ಲಬ್ ವಿಶೇಷ ಪ್ರಶಸ್ತಿಯನ್ನಿಟ್ಟು ವಂದನೆ, ಅಭಿನಂದನೆ, ಧನ್ಯವಾದಗಳು. ಸದಾಕಾಲ ನೆರವನ್ನ ನೀಡುತ್ತಾ ಬಂದಿರುವಂತಹ ಈ ಎಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯ ಗೌರವ. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಸದಾಕಾಲ ಪ್ರೆಸ್ ಕ್ಲಬ್ನ ಎಲ್ಲ.
ಪ್ರೆಸ್ ಕ್ಲಬ್ ಸುವರ್ಣ ಮಹೋತ್ಸವ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಮಹನೀಯರೆಲ್ಲರನ್ನ ಕೂಡ ಗೌರವಿಸೋಣ. ಒಟ್ಟಾಗಿ ಬರಲಿ ಜೋರು ಚಪ್ಪಾಳೆಯ ಗೌರವ. ಶ್ರೀ ಜಾಣಗೆರೆ ವೆಂಕಟರಾಮಯ್ಯ, ಶ್ರೀ ಹಿಂದೂಧರ ಹೊನ್ನಾಪುರ, ಶ್ರೀ ಸುಭಾಷ್ K V N Rai, Shri G S Krishnamurthy, doctor Nagesh. ಗೊಂದಲಕ್ಕೆ ಎಣೆಯಿಲ್ಲದ ಹಾಗೆ ನಮ್ಮ ಪತ್ರಿಕಾನದ ಚಪ್ಪಾಳೆ. ಜನರ ಮೊಗದಲ್ಲಿ ನಗು ತರುವಂತಹ ಅದೆಷ್ಟೋ ಲೇಖನಗಳನ್ನ ಬರೆದು ಧನ್ಯವಾದಗಳು. ಮುಂದಿನ ಮಹನೀಯರನ್ನ ಬರಮಾಡಿಕೊಳ್ಳೋಣ. ಶ್ರೀಕಾಂತ್ ಹುಣಸವಾಡಿ ಪ್ರೆಸ್ ಕ್ಲಬ್ ವಾರ್ಷಿಕ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂತಹ ಎಲ್ಲ ಸಾಧಕರಿಗೆ ಮತ್ತೊಮ್ಮೆ ಚಪ್ಪಾಳೆಯ ಗೌರವ. ಧನ್ಯವಾದ. ಇವರೆಲ್ಲರೂ ಕೂಡ ಇವರೆಲ್ಲರ ಸಾಧನೆಗೆ, ಇವರೆಲ್ಲರ ಶ್ರಮಕ್ಕೆ ನಮ್ಮ ಚಪ್ಪಾಳೆಯ ಗೌರವ. ಪ್ರೆಸ್ ಕ್ಲಬ್ನ ವಾರ್ಷಿಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಎಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯಿಂದಾಗಿದೆ. ದಯಮಾಡಿ ವೇದಿಕೆ ಮೇಲಿರುವಂತಹ ಪ್ರಶಸ್ತಿ ಪುರಸ್ಕೃತರು ಸಹಕರಿಸಿ ವೇದಿಕೆ ಎಡಭಾಗದಿಂದ ತೆರಳಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರೆಸ್ ಕ್ಲಬ್ ವರ್ಷದ ವ್ಯಕ್ತಿ.
ಇದೆಲ್ಲ ಏನು ಬೇಡ, ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಬೇಡ. ಅವ್ರು ಈಚೆ ಹೋಗುವಾಗ ಮಾತಾಡ್ಸಿ.